ವೀಕ್ಷಕರೇ, ಈ ಡ್ರೈವಿಂಗ್ ಪ್ರೊಫೆಷನ್ ಇದೆಯಲ್ಲ, ಇದು ಅತ್ಯಂತ ಜವಾಬ್ದಾರಿ ಇದ್ದಂಥದ್ದು. ತಮ್ಮನ್ನು ನಂಬಿ ವಾಹನ ಹತ್ತಿದವರನ್ನು ಸುರಕ್ಷಿತವಾಗಿ ತಲುಪಿಸುವಂಥ ಗುರುತರವಾದ ಜವಾಬ್ದಾರಿ ಹೊತ್ತಂಥವ್ರವರು. ಇವುಗಳಲ್ಲಿ 98% ಡ್ರೈವರ್ಗಳು ಅಂತಹ ಡೆಡಿಕೇಶನ್ನಿಂದಲೇ ಕರ್ತವ್ಯ ಕೂಡ ಮಾಡ್ತಾ ಇದ್ದಾರೆ. ನಾವು ಹಣ ಕೊಟ್ಟು ಪ್ರಯಾಣಿಸ್ತೇವೆ ನಿಜ, ಆದರೂ ರಾತ್ರಿ ಸುಖ ಪ್ರಯಾಣ ಮಾಡಿ ಬೆಳಿಗ್ಗೆ ಇಳಿದು ಹೋಗುವಾಗ ರಾತ್ರಿ ಪೂರ್ತಿ ಮೈಯೆಲ್ಲ ಕಣ್ಣಾಗಿ ತಮ್ಮ ಡ್ಯೂಟಿ ಮಾಡ್ಕೊಂಡು ಬಂದಂತಹ ಡ್ರೈವರಿಗೆ ಕೃತಜ್ಞತೆ ಹೇಳಿ ಹೋಗಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ಇಂಥ ಡ್ರೈವರ್ಗಳಿಗೆ ಡ್ರೈವ್ ಮಾಡುವಾಗ ನಿದ್ದೆ ಮಂಪರು ಬಂದರೆ ಏನಾಗ್ಬೋದು? ಒಬ್ಬ ಡ್ರೈವರಿಗೆ ನಿದ್ದೆ ಬಂದರೆ ಆತ ತಾನು ಚಲಾಯಿಸುವ ವಾಹನಕ್ಕಷ್ಟೇ ಅಲ್ಲ, ಇತರೆ ವಾಹನದ ಪ್ರಯಾಣಿಕರಿಗೂ ಸಹಿತ ಮಾರಕ ಆಗಬಲ್ಲರು ಅನ್ನೋದು ಇತ್ತೀಚೆಗೆ ವರದಿಯಾದಂತಹ ಘಟನೆಗಳಿಂದ ಸಾಬೀತಾಗ್ತಾ ಇದೆ. ಈ ಡ್ರೈವರ್ಗಳಿಗೆ ನಿದ್ರೆ ಬರಲಿಕ್ಕೆ ಅವರು ಸೇವಿಸುವಂಥ ಔಷಧ ಕಾರಣ ಆಗಬಹುದೇ ಹೇಗೆ? ಈ ವಿಷಯದ ಗಂಭೀರ ಚಿಂತನ ಮಂಥನಕ್ಕಾಗಿ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಬಂಧುಗಳೇ, ಹಲವಾರು ಆಧುನಿಕ ಔಷಧಿಗಳು ಅಂದರೆ ಮಾಡರ್ನ್ ಮೆಡಿಸಿನ್ಗಳು ಸೆಡೇಷನ್ ಅಂತಂದರೆ ನಿದ್ರಾಜನಕ ರೂಪವಾದ ಅಡ್ಡ ಪರಿಣಾಮವನ್ನು ಉಂಟು ಮಾಡುವಂಥವು ಇರ್ತವೆ. ತಜ್ಞ ವೈದ್ಯರುಗಳು ಅದನ್ನು ಬರೆದುಕೊಟ್ಟಾಗ ಅವುಗಳ ಬಗ್ಗೆ ತಿಳುವಳಿಕೆ ಕೂಡ ನೀಡಿರ್ತಾರೆ. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳು, ಮೈ ತುರ್ಕೆ, ಅಲರ್ಜಿ, ಅಲರ್ಜಿಕ್ ಸೀನು ಇತ್ಯಾದಿಗಳ ಕೆಲವು ಮಾತ್ರೆಗಳನ್ನು ಎಷ್ಟೋ ಸಲ ರೋಗಿಗಳು ತಾವೇ ಖರೀದಿ ಮಾಡಿ ಸೇವಿಸಿಬಿಡ್ತಾರೆ. ಇಂಥ ಮಾತ್ರೆಗಳಿಗೆ ಆ್ಯಂಟಿಹಿಸ್ಟಾಮಿನಿಕ್ ಏಜೆಂಟ್ಸ್ ಅಂತ ಕರೀತಾರೆ. ಇವುಗಳಲ್ಲಿ ಪೊಟೆಂಟ್ ಆ್ಯಂಡ್ ಸೆಡೇಟಿವ್ ಆಗಿರುವಂತಹ ಕೆಲವು ಡ್ರಗ್ಸ್, ಉದಾಹರಣೆಗೆ ಡೈಫೆನ್ಹೈಡ್ರಾಮಿನ್ ಹೈಡ್ರೋಕ್ಲೋರೈಡು, ಡೈಮೆನ್ಹೈಡ್ರಿನೇಟು, ಪ್ರೋಮೆಥಾಜಿನು, ಥಿಯೋಫೈಲಿನೇಟು, ಟ್ರೈಮೆಪ್ರಜಿನ್ ಹೇಳುವಂಥದ್ದು, ಡಾಕ್ಸಿಲಮೈನ್ ಹೇಳುವಂಥದ್ದು. ಇನ್ನು ಮತ್ತೊಂದು ಮೋಸ್ಟ್ ಪಾಪ್ಯುಲರ್ ಔಷಧಿ ಇದೆ, ಅದು CPM ಅಂತ ನೀವು ಕೇಳಿರ್ಬೋದು, ಕ್ಲೋರ್ಫೆನ್ರಮೈನ್ ಮೆಲೈಟ್ ಅಂತ. ಥಂಡಿ ಮಾತ್ರೆ ಅಂತ ಸುಲಭದಲ್ಲಿ ಸಿಗ್ತದೆ ಅಂತ ಹೇಳ್ಕೊಂಡು ಎಷ್ಟೋ ಜನ ಅದನ್ನು ನುಂಗ್ತಾರೆ. ಹೀಗೆ ಹಲವಾರು ಔಷಧಿಗಳು ಅತ್ಯಂತ ನಿದ್ರಾಜನಕಗಳು ಇರ್ತವೆ. ಬರೇ ನೆಗಡಿ ಮಾತ್ರೆ ತಾನೇ ಅಂತ ಡ್ರೈವರ್ಗಳೇನಾದರೂ ನುಂಗಿ ಕರ್ತವ್ಯಕ್ಕೆ ಪ್ರಾರಂಭಿಸಿದ್ರು ಅಂತಾದರೆ ತುಂಬ ಡೇಂಜರ್ ಅದು. ಆದ್ದರಿಂದ ಕರ್ಮಯೋಗಿಗಳಾದಂತಹ ಡ್ರೈವರ್ಗಳಲ್ಲಿ ಒಂದು ವಿನಂತಿ, ನೀವು ಯಾವುದೇ ಮಾತ್ರೆಯನ್ನು ಸಹಿತ ಸ್ವಯಂ ಚಿಕಿತ್ಸೆಯಾಗಿ ಸೇವಿಸೋಕ್ಕೆ ಹೋಗಬೇಡಿ. ಅಷ್ಟೇ ಅಲ್ಲದೆ ನೀವು ಚಿಕಿತ್ಸೆ ಪಡೀತಾ ಇದ್ದಂಥ ವೈದ್ಯರಿಗೆ ನಿಮ್ಮ ವೃತ್ತಿಯ ಬಗ್ಗೆ ತಿಳಿಸಿ. ಡಾಕ್ಟ್ರೇ, ನಾನು ಡ್ರೈವ್ ಮಾಡಬಹುದಾ ಹೇಗೆ? ನಿಮ್ಮ ಮಾತ್ರೆ ಸೇವಿಸಿ ನಾನು ಡ್ರೈವಿಂಗ್ ಹೋದರೆ ಏನೋ ತೊಂದರೆ ಆಗ್ಬಹುದಾ ಹೇಗೆ ಅಂತ ಕೇಳಿ.
ಕೆಲವೊಮ್ಮೆ ಹಾಗೇನು ಮಾತ್ರೆ ಸೇವಿಸದೇ ಹೋದರೂ ಸಹಿತ ಡ್ರೈವ್ ಮಾಡುವಾಗ ಏನಾದರೂ ನಿದ್ರೆ ಬಂದಂಗೆ ಆಯಿತು ಅಂತ ಅನಿಸಿದರೆ ಕೂಡಲೇ ವಾಹನವನ್ನು ಸೂಕ್ತ ಸ್ಥಳದಲ್ಲಿ ನಿಲ್ಲಿಸಿ 10 ನಿಮಿಷ ಕಣ್ಣು ಮುಚ್ಚಿ ಆಮೇಲೆ ಕಣ್ಣಿಗೆ ನೀರು ಹಾಕಿ ಫ್ರೆಶ್ ಆಗಿ ಪುನಃ ಡ್ರೈವಿಂಗ್ ಶುರು ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಪೇಷೆಂಟ್ಗಳಲ್ಲಿ ಹಲವು ಜನ ಡ್ರೈವಿಂಗ್ ಪ್ರೊಫೆಷನ್ ಮಾಡುವವರೇ ಇದ್ದಾರೆ, ಇನ್ನು ಕೆಲವರು ತಮ್ಮದೇ ಸ್ವಂತ ಕಾರನ್ನು ಚಲಾಯಿಸ್ಕೊಂಡು ಹೋಗುವವರು ಇದ್ದಾರೆ. ಅವರಲ್ಲಿ ಎಷ್ಟೋ ಜನ ತಮ್ಮ ಅನುಭವವನ್ನು ಹೇಳ್ತಾರೆ, ಸರ್ ನಮಗೆ ಡ್ರೈವ್ ಮಾಡುವಾಗ ನಿದ್ರೆ ಬಂದರೆ ಈಗ ನಾನು ಹೇಳ್ದಂಗೆ 10 ನಿಮಿಷ, ಜಸ್ಟ್ 10 ನಿಮಿಷ ವಿರಾಮ ಮಾಡಿದರೂ ಸಾಕು, ಮತ್ತೆ ಏನೂ ತೊಂದರೆ ಆಗೋದಿಲ್ಲ, ಫುಲ್ ನೈಟ್ ಬೇಕಾದರೂ ಕೂಡ ನಾವು ಡ್ರೈವ್ ಮಾಡ್ತೀವಿ ಅಂತ. ಹೀಗಾಗಿ ಇನ್ನು ಕೆಲವರು ಏನು ಮಾಡ್ತಾರೆ, ಥರ್ಮಾಸ್ನಲ್ಲಿ ಟೀ ಇಟ್ಕೊಂಡು ಸ್ವಲ್ಪ ಕುಡಿದು ಹೋಗ್ತೇವೆ ಅಂತ ಹೇಳಿದವರು ಇದ್ದಾರೆ. ನೋಡಿ, ವಿಧಿ ನಿಯಮ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನಮ್ಮ ಜಾಗ್ರತೆ ನಾವು ವಹಿಸಬೇಕು ಅಲ್ವೇ?